ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿನಿ. ನಾನು ಆರಾಮಿದ್ದೀನಿ. ಇವತ್ತು ಸಿರಿಧಾನ್ಯದ್ದು ಹಿಟ್ಟು ಕಲಸೋದು ತೋರಿಸ್ಕೊಡ್ತೀನಿ ನೋಡಿ. ಇದು ಸಿರಿಧಾನ್ಯದ ಹಿಟ್ಟು ಅಂದರೆ ಎಲ್ಲದೂ ಅರ್ಧ ಕೆ ಜಿ ಸಿರಿಧಾನ್ಯ, ಕಾಲು ಕೆ ಜಿ ಉದ್ದಿನಬೇಳೆ, ಜಿನ್ ಮಾಡಿಸ್ಕೊಂಬಂದಿದ್ದೆ. ಜಿನ್ನು ಮಿಲ್ಲು ಏನಂತೀರ, ಒಬ್ಬೊಬ್ಬರ ಭಾಷೆಗೆ ಒಂದೊಂದು ಇದೆ. ಮಿಲ್ ಮಾಡಿಸ್ಕೊಂಬಂದು ಈಗ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿ ಕಲಸಿಡ್ತೀನಿ. ಒಂದು ಅರ್ಧ ಗಂಟೆ ನೆನಿಬೇಕ್ರಿ. ಅಷ್ಟೇ ನಾವು ಚಟ್ನಿ ಪಲ್ಯ ಏನು ಬೇಕಾದ್ರೂ ಮಾಡ್ಕೋಬೇಕು. ಆಮೇಲೆ ನೆನೆಯುತ್ತಲ್ಲ, ಒಂದು ಅರ್ಧ ಗಂಟೆ ನೆಂದಮೇಲೆ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ ರೀ ದೋಸೆ. ಆಮೇಲೆ ಚಟ್ನಿ ದೋಸೆ ಮಾಡಿ ಮತ್ತೆ ತೋರಿಸ್ತೀನಿ ವೀಡಿಯೋ ಕಲಸಿಟ್ಮೇಲೆ. ನೋಡಿ, ಈ ಥರ ಕಲಸಿಟ್ಟಿದ್ದೀನಿ. ಆಮೇಲೆ ಇದು ಸಿರಿಧಾನ್ಯ ತೊಳೆದು ಮನೆಯಲ್ಲಿ ನೆರಳಲ್ಲೇ ಒಣಗಿಸ್ಬೇಕ್ರಿ. ಸಿರಿಧಾನ್ಯ ತುಂಬ ಗಲೀಜಿರುತ್ತೆ, ಹಾಗಾಗಿ ನೆರಳಲ್ಲೇ ಒಣಗಿಸ್ಬೇಕ್ರಿ. ತೊಳೆದ್ಬಿಟ್ಟು ಚೆನ್ನಾಗಿ ಮೂರು ನಾಲ್ಕು ಸಲ ತೊಳೆದು ನೆರಳಲ್ಲಿ ಒಣಗಿಸ್ಬೇಕು. ಇದರಲ್ಲಿ ಎರಡು ಕಪ್ ಹಿಟ್ಟು ಕಲಸಿದ್ದೀನಿ ರೀ ನಾನಿವಾಗ. ಇಷ್ಟ ಆಗಿದೆ. ಆಮೇಲೆ ದೋಸೆ ಹಾಕಿ ತೋರಿಸ್ತೀನಿ ನೋಡಿ. ಶೇಂಗಾ ಚಟ್ನಿ ತೋರಿಸ್ತಾ ಇದ್ದೀನಿ. ಅದೇ ಸಿರಿಧಾನ್ಯ ಹಿಟ್ಟಿನ ಜೊತೆಗೆ ದೋಸೆ ಜೊತೆಗೆ ಇದು ಶೇಂಗಾ ಚಟ್ನಿ ಚೆನ್ನಾಗಿ. ಇದೊಂದು ಕಪ್ಪು ಶೇಂಗಾ ಹುರಿದು ಸಿಪ್ಪಿ ತೆಗೆದು ರೆಡಿ ಮಾಡ್ಕೊಂಡಿದ್ದೀನಿ. ಈ ಚಿಕ್ಕ ಕಪ್ಪು ನೋಡಿ, ಇದು ಈ ಕಪ್ಪಲ್ಲಿ ಈ ಕಪ್ಪಲ್ಲಿ ಅರ್ಧ ಕಪ್ಪು ಪುಟಾಣಿ, ಇದು ಕಡಲೆ ಅಂತಾರೆ. ಒಂದು ಕಪ್ಪು ಶೇಂಗಾ, ಅರ್ಧ ಕಪ್ಪು ಕಡಲೆ ಪುಟಾಣಿ. ಆಮೇಲೆ ಇದು ಒಂದು ಏಳೆಂಟು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಕರಿಬೇವಿನ ಜೊತೆಗೆ ಇದನ್ನು ಸ್ವಲ್ಪ ಹುರಿದು ಬಿಟ್ಟಿದ್ದೀನಿ, ಹಾಗಾಗಿ ಒಳಗೆಲ್ಲ ಸೇರಿಕೊಂಡಿದೆ, ಬೆಳ್ಳುಳ್ಳಿ ಕಾಣಲ್ಲ. ಮೆಣಸಿನ್ಕಾಯಿ ಒಂದು ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕ್ಕೊಳ್ಳಿ. ಆಮೇಲೆ ಇದು ಹಸಿ ಕೊಬ್ಬರಿ, ಕೊತ್ತಂಬರಿ, ಉಪ್ಪು ಮಾಮೂಲಿ. ಇದು ಶೇಂಗಾ ಚಟ್ನಿ ಸಿರಿಧಾನ್ಯ ದೋಸೆ ತುಂಬ ಚೆನ್ನಾಗಿರುತ್ತೆ. ನೀವು ಈ ಥರ ಮಾಡ್ಕೊಳ್ಳಿ ನೋಡಿ. ಫಸ್ಟ್ ಶೇಂಗಾ ಹಾಕ್ಕೊತೀನಿ, ಆಮೇಲೆ ಪುಟಾಣಿ ಹಾಕ್ಕೊತೀನಿ, ಪುಟಾಣಿ ಮೆಣಸಿನ್ಕಾಯಿ, ಆಮೇಲೆ ಉಪ್ಪು ಹಾಕ್ಕೊತೀನಿ. ಇದು ಸ್ವಲ್ಪ ಒಂದೆರಡು ಸುತ್ತು ನುಣ್ಣಗಾದ್ಮೇಲೆ ಆಮೇಲೆ ಇದು ಕೊಬ್ಬರಿ ಹಾಕ್ಕೊತೀನಿ ರೀ. ಕೊಬ್ಬರಿ ಕೊತ್ತಂಬರಿ ಲಾಸ್ಟಿಗೆ ಹಾಕ್ಕೊತೀನಿ ನೋಡಿ. ಇವಾಗ ಕೊಬ್ಬರಿ ಹಾಕ್ಕೊತೀನಿ, ಕೊತ್ತಂಬರಿ. ಇದು ಚಟ್ನಿಗಳು ಆದಷ್ಟು ನುಣ್ಣಗೆ ಮಾಡಬಾರ್ದು, ಅಷ್ಟು ಚೆನ್ನಾಗಿರಲ್ಲ, ತರಿ ತರಿ ಇರಬೇಕು. ನೆಕ್ಸ್ಟು ದೋಸೆ ಹಾಕಿ ಒಂದೇ ಸಲ ತೋರಿಸ್ತೀನಿ ನಿಮಗೆ ಚಟ್ನಿ ದೋಸೆ ಎಲ್ಲ. ನೋಡಿ, ಈ ಥರ ದೋಸೆ ಹಾಕ್ತಾ ಇದ್ದೀನಿ. ರವೆ ದೋಸೆ ಹಾಕ್ದಂಗೆ ಹಾಕಿದರೆ ಚೆನ್ನಾಗಿ ಬರ್ತತೆ. ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು ಈ ಥರ ಕೈಯಲ್ಲಿ ಹಿಡ್ಕೊಂಡು ಈ ಥರ ಮಾಡಿ ರವೆ ದೋಸೆ ಮಾಡ್ದಂಗೆ ಹಿಟ್ಟು ಈ ಈ ಥರ ತೆಳ್ಳಗೆ ಕಲಿಸ್ಕೋಬೇಕು ನೋಡಿ. ಈ ಥರ ರವೆ ತೆಳ್ಳಗೆ ಬರಬೇಕು ಅಂದರೆ, ಇಲ್ಲ ಮೆತ್ತನ ದೋಸೆ ಬರಬೇಕು ಅಂದರೆ ಸ್ವಲ್ಪ ಗಟ್ಟಿ ಕಲಿಸ್ಕೊಂಡ್ರೆ ನಡೆಯುತ್ತೆ.
ನೋಡಿ, ಇದು ಶೇಂಗಾ ಚಟ್ನಿ. ನೋಡಿ, ಇದು ಮೆಂತ್ಯ ಚಟ್ನಿ, ಇದು ಈರುಳ್ಳಿ ಚಟ್ನಿ, ಇದು ಶೇಂಗಾ ಚಟ್ನಿ. ಮೂರು ಥರ ಚಟ್ನಿ. ಆಮೇಲೆ ದೋಸೆ ಮೆತ್ತಗೂ ಮಾಡ್ಕೋಬೋದು. ಇದು ಸಿರಿಧಾನ್ಯ ಹಿಟ್ಟಲ್ಲಿ ಮೆತ್ತಗೆ ಮಾಡಿರೋದು ತೋರಿಸ್ತೀನಿ. ಆಮೇಲೆ ಇದು ಗರಿ ಗರಿ ಮಾಡಿರೋದು ತೋರಿಸ್ತೀನಿ. ರವೆ ದೋಸೆ ತೋರಿಸಿದ್ದೆ ನೋಡಿ ಹಿಂದಿನ ವಿಡಿಯೋದಲ್ಲಿ. ಅದೇ ಥರ ಇದು ರವೆ ದೋಸೆ ಥರ ತೆಳ್ಳಗೆ ಹಾಕ್ಕೊಂಡು ಮಾಡ್ಕೋಬೋದು. ಆ ಎರಡು ಥರ ದೋಸೆ ತೋರಿಸ್ತೀನಿ ನೋಡಿ. ನೀವು ಈ ಥರ ಮಾಡಿಕೊಂಡು ಟೇಸ್ಟ್ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಹೇಗಿದೆ ಅಂತ. ಆಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. Thank you.